ಏನ್ ಹೇಳಕ್ ಬಯಸ್ತೀರಾ?
ನಾವು ಈ ದಿನ ಬೂದಿ ಬೂದಿಹಾಳ್ ವಿವಿಧೋದ್ದೇಶ ವ್ಯವಸಾಯ ಸೇವಾ ಸಹಕಾರ ಸಂಘದ ಎಲ್ಲ ನಿರ್ದೇಶಕರು ಸರ್ವಾನುಮತದಿಂದ ನನ್ನ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತು ನಮ್ಮ ಸಂಘಕ್ಕೋಸ್ಕರ ನಾನು ಇನ್ನು ಹಗಲಿರುಳು ಶ್ರಮಿಸ್ತೀನಿ. ನಮ್ಮ ಸಂಘ ಇರೋದೇ ರೈತರಿಂದ. ಈ ನಮ್ಮ ಸೊಸೈಟಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ರೈತರ ಗೆಲುವು ಅಂತ ಇವತ್ತು ಅಂದ್ಕೊಂಡು ಎಲ್ಲ ರೈತರ ಇಂದ ಇವತ್ತು ಅಧ್ಯಕ್ಷ ಆಗಿದ್ದೀನಿ. ಮುಂದೆ ನಾನು ಉತ್ತಮ ಆಡಳಿತ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ.
ಏನೇನು ನಿರೀಕ್ಷೆ ಪಡ್ಬೋದು ರೈತರು ಅಂತ?
ನಮ್ಮ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರ ಮುಂದಾಳತ್ವದಲ್ಲಿ ಏ ರೈತರಿಗೆ ಏನೇನು ಅನುಕೂಲ ಆಗುತ್ತೋ ಎಲ್ಲ ಮಾಡಿಕೊಡ್ತೀವಿ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ. ಮುಂದೆ ನೆಕ್ಸ್ಟ್ ಎಲ್ಲ ಈಗ ಮಾಚನಾಯಕನಹಳ್ಳಿಲಿ ರೇಷನ್ ಮಾರ್ತೀವಿ, ಯರಮಂಚನಹಳ್ಳಿಲಿ ಮಾರ್ತೀವಿ, ಬೈರ್ನಹಳ್ಳಿಲಿ ಮಾರ್ತೀವಿ, ಬೊಮ್ಮನಹಳ್ಳಿಲಿ ಮಾರ್ತೀವಿ. ನೆಕ್ಸ್ಟ್ ಮುಂದೆ ಕಟ್ಟಡಗಳು ಕಟ್ಟಿಸಬೇಕು ಅಂತ ಒಂದು ವಿಚಾರ ಇದೆ. ಮುಂದೆ ಮಾಚನಾಯಕನಹಳ್ಳಿಲಿ ಮತ್ತು ಯರಮಂಚನಹಳ್ಳಿಲಿ, ಬೈರ್ನಹಳ್ಳಿಲಿ ಕಟ್ಟಡ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ. ಕಟ್ಟಡ ಕಟ್ತೀವಿ.
ಸರಿ, ಹಿಂದೆಲ್ಲ ಅಧ್ಯಕ್ಷ
ತುಂಬ ಖುಷಿ ಆಗ್ತಿದೆ.
ರೈತರಿಗೆ ಹೊಸ ಲೋನ್ಗಳು ಬರೋವು.
ಮುಂದೆ ಮುಂದೆ ರೈತರುಗಳಿಗೆ ಹೊಸ ಲೋನು ಮಾಡಿಸ್ಕೊಡ್ತೀವಿ. ರೈತರಿಗೆ ಏನೇನು ಅನುಕೂಲ ಆಗಬೇಕೋ ಎಲ್ಲ ರೀತಿಯಿಂದ ಸಹಕಾರ ಕೊಡ್ತೀವಿ.
ಆಯ್ತು ಸರ್. ಸರ್, ಇಲ್ಲಿವರೆಗೂ ನಿರ್ದೇಶಕರಾಗಿದ್ದೀರಾ, ಈಗ ಉಪಾಧ್ಯಕ್ಷರಾಗಿದ್ದೀರಾ, ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಾನು ನಿರ್ದೇಶಕರಾಗಿದ್ದು
ಏನ್ ಸಲಹೆ ಸೂಚನೆ ನೀವು ಕೂಡ ರೈತರಾಗಿ?
ಅಧ್ಯಕ್ಷರು ಏನೇ ಹೆಂಗೆ ನಡ್ಕೊಂಡು ಹೋಗ್ತಾರೋ ಅದೇ ರೀತಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ.
ಈಗ ರೈತರಿಗೆಲ್ಲ ಮಾಡ್ತೀರಾ ಹೇಗೆ ಅಂತ?
ಹೆಚ್ಚಿಗೆ ಮಾಡ್ತೀವಿ, ಸಾಲ ಕೊಟ್ಟು ಅಭಿವೃದ್ಧಿ ಮಾಡ್ತೀವಿ ಸೊಸೈಟಿನ.
ಹ್ಮ್
ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ನೋಡ್ಕೊಂಡು.
ತಮ್ಮ ಹೆಸರು?
ವೆಂಕಟೇಶ್.